ಇಪ್ಪತ್ತೆರಡನೇ ಕಂತು ಹಣ ರಿಲೀಸ್ ಬಗ್ಗೆ ದೊಡ್ಡ ಬ್ರೇಕಿಂಗ್ ನ್ಯೂಸ್. ಎಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳೇ, ವಿಡಿಯೋ ಕೊನೆ ತನಕ ನೋಡಿ. ಅದಕ್ಕಂದ್ರೆ ಎರಡು ಸಾವಿರ ರೂಪಾಯಿ ಹಣ ಬಿಡುಗಡೆ ಮತ್ತೆ ಜಮೆ ಆಗಿರೋ ಬಗ್ಗೆ ದೊಡ್ಡ ಬ್ರೇಕಿಂಗ್ ನ್ಯೂಸ್ ವೀಕ್ಷಕರೇ. ನೀವು ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ದರೆ ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ಎಲ್ಲ B P L ration card ಇದ್ದವ್ರಿಗೂ ಕೂಡ ದೊಡ್ಡ ಬ್ರೇಕಿಂಗ್ ನ್ಯೂಸ್. ಇವರೆಲ್ಲ ಅನ್ನಭಾಗ್ಯ ಯೋಜನೆ ಬಂದಾಗ್ತಾ ಇದೆ. ಈ ಎಲ್ಲ ಕಾರ್ಡುಗಳು ಕೂಡ ಬಂದಾಗ್ತಾ ಇದೆ ವೀಕ್ಷಕರೇ. ಕರ್ನಾಟಕದಲ್ಲಿ ಎಲ್ಲಿ ಭಾರಾಕಾರ ಮಳೆ ಸುರಿಯಲಿದೆ, ಯಾವ ಜಿಲ್ಲೆಗಳಲ್ಲಿ ಮಳೆ ಸುರಿಯಲಿದೆ, ಸೆಪ್ಟೆಂಬರಲ್ಲೂ ಕೂಡ ಭಾರಿ ಮಳೆ ಅಂತ ಹವಾಮಾನ ಇಲಾಖೆ ಹೇಳಿದೆ. ಮತ್ತೆ ಇಳಿಕೆಯಾಗಿದ್ದ ಬಂಗಾರದ ಬೆಲೆ ಈಗ ಕೇಳಿದ್ರೆ ನೀವು ಶಾಕ್ ಆಗ್ತೀರಾ. ಎಲ್ಲ ದಾಖಲೆಗಳ ಮುರಿದ ಬಂಗಾರ ಮತ್ತು ಬೆಳ್ಳಿ ದರ ವೀಕ್ಷಕರೇ. ಮತ್ತೆ ಉಚಿತವಾಗಿ ನೀವು ಕೂಡ ಮೂವತ್ತು ದಿನಗಳವರೆಗೂ ಇಂಟರ್ನೆಟ್ ಹಾಗೂ ಉಚಿತ ಕರೆಗಳು, ನೂರು ಎಸ್ ಎಂ ಎಸ್ಗಳನ್ನು ಪಡ್ಕೋಬಹುದು ಅಂತಾನೂ ಕೂಡ ಹೇಳಲಾಗ್ತಾ ಇದೆ. ಉಚಿತ ಇಂಟರ್ನೆಟ್ ಯಾವ ರೀತಿ ಪಡ್ಕೋಬಹುದು ಅಂತಾನೂ ಕೂಡ ವಿಡಿಯೋದಲ್ಲಿ ನೋಡೋಣ. ವಿಡಿಯೋಗೆ ನೀವು ಇನ್ನೂ ಕೂಡ ಲೈಕ್ ಮಾಡಿಲ್ಲ ಅಂದ್ರೆ ಎಲ್ಲ ಗೃಹಲಕ್ಷ್ಮಿ ಯೋಜನೆಗಾರರು ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ವೀಕ್ಷಕರೇ, ನಿಮಗೂ ಕೂಡ ಈಗಾಗಲೇ ಹಣ ಬರ್ತಾ ಇದ್ರೆ ಕಮೆಂಟಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕೂಡ ಒತ್ತಿ. ಹೌದು ವೀಕ್ಷಕರೇ, ಮೊದಲಿಗೆ ಬಂದಿರುವ ಬಿಗ್ ಅಪ್ಡೇಟ್, ಎಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳು ಬೇಗನೆ ಸಬ್ಸ್ಕ್ರೈಬ್ ಮಾಡಿ. ಯಾಕಂದ್ರೆ ಒಂದು ಗುಡ್ ನ್ಯೂಸ್ ನಿಮಗೆ ಬಂದಿರುವಂಥದ್ದು. ಇಪ್ಪತ್ತೆರಡನೇ ಕಂತು ಜುಲೈ ತಿಂಗಳ ಹಣ ಬಿಡುಗಡೆ ವೀಕ್ಷಕರೇ, ಗಣೇಶ ಹಬ್ಬದ ವೇಳೆಗೆ ಬಿಡುಗಡೆ ಮಾಡಲಾಗುತ್ತೆ ಅಂತ ಹೇಳಿರುವ ಒಂದು ಮಾತು ಖುದ್ದು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಗಣೇಶ ಚತುರ್ಥಿ ವೇಳೆಗೆ ರಿಲೀಸ್ ಮಾಡ್ತೀವಿ ಅಂತಾನೂ ಕೂಡ ಹೇಳಲಾಗಿತ್ತು. ಅದೇ ತರ ವೀಕ್ಷಕರೇ, ಇನ್ನು ಅಧಿಕೃತವಾಗಿ ಬಿಡುಗಡೆ ಬಗ್ಗೆ ಮಾಹಿತಿ ಬಂದಿಲ್ಲ ಅಂದ್ರೂ ಕೂಡ ಈಗ ಸದ್ಯಕ್ಕೆ ಬಂದಿರೋ ಮಾಹಿತಿ ಪ್ರಕಾರ ಎಲ್ಲ ಬ್ರೇಕಿಂಗ್ ನ್ಯೂಸ್ ಇದು ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಎರಡು ಸಾವಿರ ರೂಪಾಯಿ ಬಗ್ಗೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಹದಿನೈದನೇ ತಾರೀಕಿನ ಒಳಗೆ ನಿಮಗೆ ಇಪ್ಪತ್ತೆರಡನೇ ಕಂತು ಅಂದರೆ ಜುಲೈ ತಿಂಗಳ ಕಂತಿನ ಹಣವೂ ಕೂಡ ಬಂದು ಸೇರಲಿದೆ. ಈಗಾಗಲೇ ನಿಮಗೆ ಇಪ್ಪತ್ತೊಂದನೇ ಕಂತು ಹಣ, ಜೂನ್ ತಿಂಗಳ ಹಣ ಬಂದಿದ್ದರೆ ಬೇಗನೆ ಕಮೆಂಟ್ ಅಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ. ಹೌದು, ಹಬ್ಬದ ಸಮಯದಲ್ಲಿ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿ ಬಿಡುಗಡೆ ಮಾಡಲಾಗಿತ್ತು.
ವರಮಹಾಲಕ್ಷ್ಮಿ.
ಅದೇ ತರ ಹದಿನೈದನೇ ತಾರೀಕಿನ ಒಳಗೆ ಜಮೆ ಕೂಡ ಮಾಡಲಾಗಿತ್ತು ವೀಕ್ಷಕರೇ. ಅದೇ ತರ ಈಗ ಮೂವತ್ತನೇ ತಾರೀಕಿನ ಬಗ್ಗೆ ಈ ಒಂದು ಇಪ್ಪತ್ತೆರಡನೇ ಕಂತು ಕೂಡ ಬಿಡುಗಡೆ ಆಗಿದೆ ಅಂತ ಹೇಳಲಾಗಿದ್ದು, ಅದೇ ತರ ನಿಮಗೆ ಹದಿನೈದನೇ ತಾರೀಕಿನ ಒಳಗೆ ಅಂದರೆ ಸೆಪ್ಟೆಂಬರ್ ಹದಿನೈದನೇ ತಾರೀಕಿನ ಒಳಗೆ ಗೃಹಲಕ್ಷ್ಮಿ ಯೋಜನೆಯ ಜುಲೈ ತಿಂಗಳ ಕಂತಿನ ಹಣ ಎರಡು ಸಾವಿರ ರೂಪಾಯಿ ಇಪ್ಪತ್ತೆರಡನೇ ಕಂತು ಕೂಡ ನಿಮ್ಮ ಅಕೌಂಟ್ಗೆ ಡಿ ಬಿ ಟಿ ಮೂಲಕ ನೇರ ನಗದು ಜಮೆ ಆಗಲಿದೆ ಅಂತ ಮಾಹಿತಿ ಇಲ್ಲಿ ಸಿಕ್ಕಿರುವಂಥದ್ದು ವೀಕ್ಷಕರೇ. ಎಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಒಂದು ಗುಡ್ ನ್ಯೂಸ್ ಆಗಿರೋದ್ರಿಂದ ಬೇಗನೆ ವಿಡಿಯೋಗೆ ಲೈಕ್ ಮಾಡಿ. ಹಣ ಬಂದಿಲ್ಲ ಅಂತ ನೀವು ಚಿಂತೆ ಮಾಡ್ತಾ ಇದ್ರೆ ಯಾವುದೇ ಕಾರಣಕ್ಕೂ ಚಿಂತೆ ಮಾಡೋದು ಬೇಕಾಗಿಲ್ಲ. ಇನ್ನು ಆಗಸ್ಟ್ ತಿಂಗಳ ಹಣ ಸದ್ಯಕ್ಕೆ ಇನ್ನು ಬಿಡುಗಡೆ ಆಗಿಲ್ಲ ವೀಕ್ಷಕರೇ. ಅಕ್ಟೋಬರಲ್ಲಿ ನೋಡೋಣ ಇದರ ಬಗ್ಗೆ ಯಾವುದು ಅಪ್ಡೇಟ್ ಬರುತ್ತೆ ಅಂತ. ಮತ್ತೆ ಇನ್ನೊಂದು ಬಿಗ್ ಅಪ್ಡೇಟ್ ವೀಕ್ಷಕರೇ, ನೀವು ಕೂಡ ರೇಷನ್ ಕಾರ್ಡ್ ಹೊಂದಿದ್ರೆ ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹೌದು, ರೇಷನ್ ಕಾರ್ಡ್ ರಿಲೇಟೆಡ್ ಎರಡು ದೊಡ್ಡ ಸುದ್ದಿಗಳು ಇಲ್ಲಿ ಬಂದಿರುವಂಥದ್ದು. ಮೊದಲನೇ ಬಿಗ್ ಬ್ರೇಕಿಂಗ್ ನ್ಯೂಸ್ ಏನಂದ್ರೆ, ಒಟ್ಟು ಇಲ್ಲಿ ಹದಿಮೂರು ಲಕ್ಷ ಅನರ್ಹ ಪಡಿತರ ಚೀಟಿಗಳನ್ನು ರದ್ದು ಮಾಡಲು ಕರ್ನಾಟಕ ಸರ್ಕಾರ ಮುಂದಾಗಲಿದೆ. ಹೌದು, ಹದಿಮೂರು ಲಕ್ಷ ಫಲಾನುಭವಿಗಳು ಇಲ್ಲಿ ಅನರ್ಹರು ಅಂತ ಪತ್ತೆಯಾಗಿದೆ. ಅಷ್ಟು ಮಾತ್ರವಲ್ಲದೆ ಇವರು ಸರ್ಕಾರಕ್ಕೆ ಸುಳ್ಳು ದಾಖಲೆ ಕೊಟ್ಟು ಬಿ ಪಿ ಎಲ್ ಪಡಿತರ ಚೀಟಿ ಪಡೆದುಕೊಂಡು ಅನ್ನಭಾಗ್ಯ ಯೋಜನೆ ಲಾಭ ಪಡೆದುಕೊಳ್ಳುತ್ತಾ ಇದ್ದಾರೆ. ಅಂಥವರೆಲ್ಲರಿಗೂ ಕೂಡ ಈಗ ಸರ್ಕಾರ ಶಾಕ್ ಕೊಡಲು ಮುಂದಾಗಿದೆ. ಹೌದು ವೀಕ್ಷಕರೇ, ಸದ್ಯಕ್ಕೆ ಬಂದಿರೋ ಮಾಹಿತಿ ಪ್ರಕಾರ ಇಲ್ಲಿ ಹದಿಮೂರು ಲಕ್ಷ ಎಂಬತ್ತೇಳು ಸಾವಿರ ಜನರು ಅನರ್ಹ ಬಿ ಪಿ ಎಲ್ ಪಡಿತರ ಚೀಟಿಯನ್ನ ಪಡೆದುಕೊಂಡಿದ್ದಾರೆ ಅಂತ ಇಲ್ಲಿ ಮಾಹಿತಿ ಸಿಕ್ಕಿರುವಂಥದ್ದು. ಇದರಲ್ಲಿ ಈಗಾಗಲೇ ಮೂರು ಲಕ್ಷಕ್ಕೂ ಹೆಚ್ಚು ಕಾರ್ಡುಗಳನ್ನು ರದ್ದು ಮಾಡಲಾಗಿದೆ. ಅನರ್ಹ ಬಿ ಪಿ ಎಲ್ ಚೀಟಿಗಳನ್ನು ರದ್ದು ಮಾಡಲಾಗಿದೆ. ಯಾರೆಲ್ಲ ಅನರ್ಹರು ಅಂತ ನೀವು ಕೇಳೋದಾದ್ರೆ, ವಾರ್ಷಿಕ ಆದಾಯ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿಗಿಂತ ಹೆಚ್ಚು ಇದ್ದವರು ಅವರು ಯಾವುದೇ ಕಾರಣಕ್ಕೂ ಬಿ ಪಿ ಎಲ್ ಕಾರ್ಡ್ ಪಡೆಯುವಂತಿಲ್ಲ, ಅವರು ಎ ಪಿ ಎಲ್ ಕಾರ್ಡನ್ನು ಪಡೆದುಕೊಳ್ಳಬೇಕು ಅಂತ ಇಲ್ಲಿ ಹೇಳಲಾಗಿದೆ. ವೀಕ್ಷಕರೇ, ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿಗಿಂತ ಮೇಲೆ ವಾರ್ಷಿಕ ಆದಾಯ ನಿಮ್ಮದು ಕೂಡ ಇದ್ದರೆ ನೀವು B P L to A P L ಆಗ್ತೀರಾ. ಈಗಾಗಲೇ ಅಂತ ಹದಿಮೂರು ಲಕ್ಷ ಕಾರ್ಡುಗಳು ಪತ್ತೆಯಾಗಿದೆ ವೀಕ್ಷಕರೇ. ಇನ್ನು ಸ್ವಂತ ಮನೆ, ಅದರಲ್ಲೂ ದೊಡ್ಡ ಬಂಗಲೆ ಥರ ಮನೆ ಇರುತ್ತೆ. ಒಂದೇ ಮನೆಯಲ್ಲಿ ಮೂರು ಮೂರು ನಾಲ್ಕು ನಾಲ್ಕು ಎರಡೆರಡು ರೇಷನ್ ಕಾರ್ಡ್ಗಳಿದ್ರೆ ಅಂಥ ಕಾರ್ಡುಗಳು ಕೂಡ ಇಲ್ಲಿ ರೇಷನ್ ಕಾರ್ಡ್ಗಳು ಬಂದ್ ಆಗಲಿದ್ದಾವೆ, ಅಂದರೆ ಕ್ಯಾನ್ಸಲ್ ಆಗಲಿದ್ದಾವೆ. ಕ್ಯಾನ್ಸಲ್ ಅಂದರೆ ಆ ಒಂದು ಬಿ ಪಿ ಎಲ್ ಕಾರ್ಡ್ಗಳನ್ನು ಸರ್ಕಾರವೇ ಎ ಪಿ ಎಲ್ ಕಾರ್ಡ್ಗೆ ಕನ್ವರ್ಟ್ ಮಾಡುತ್ತೆ. ಒಂದು ವೇಳೆ ನೀವು ನ್ಯಾಯಬೆಲೆ ಅಂಗಡಿಗೆ ಹೋದರೆ ಅವಾಗ ನಿಮಗೆ ರೇಷನ್ ಸಿಗೋದಿಲ್ಲ, ಯಾಕಂದರೆ ನಿಮ್ಮದು ಬಿ ಪಿ ಎಲ್ ಕಾರ್ಡ್ ಇರೋದಿಲ್ಲ, ಅವಾಗ ಎ ಪಿ ಎಲ್ ಕಾರ್ಡ್ ಇರುತ್ತೆ ವೀಕ್ಷಕರೇ. ಮತ್ತೆ ಸರ್ಕಾರಿ ನೌಕರರು, ಸರ್ಕಾರಿ ನೌಕರರಿಂದ ರಿಟೈರ್ಮೆಂಟ್ ಆದ ಪಿಂಚಣಿದಾರರು, ಅಂದರೆ ಸರ್ಕಾರದಿಂದ ಪ್ರತಿ ತಿಂಗಳು ಪಿಂಚಣಿ ಪಡಿತಾ ಇದ್ದವರು, ಹಾಗೆ ಸ್ವಂತ ಬಿಸ್ನೆಸ್ ಇದ್ದವರು, ಜಿ ಎಸ್ ಟಿ ಅಕೌಂಟ್ ಇದ್ದವರು, ಬಿಸ್ನೆಸ್ ಮ್ಯಾನ್ಸ್, ಹಾಗೆ ಸರ್ಕಾರಿ ನೌಕರರು ಕೂಡ ಈ ಒಂದು ಬಿ ಪಿ ಎಲ್ ಪಡಿತರ ಚೀಟಿ ಲಾಭ ಪಡೆದುಕೊಂಡಿದ್ದಾರೆ. ಅವರೆಲ್ಲರಿಗೂ ಕೂಡ ಸರ್ಕಾರ ಶಾಕ್ ಕೊಡಲು ಮುಂದಾಗಿದೆ. ಇನ್ನೊಂದು ಕಡೆಗೆ ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್, ಬಂಗಾರದ ಬೆಲೆ ದಾಖಲೆಗಳನ್ನು ಮುರಿದು ಮುಂದೆ ಸಾಗ್ತಾ ಇದೆ ವೀಕ್ಷಕರೇ. ಒಂದಲ್ಲ ಎರಡಲ್ಲ, ಒಂದು ಲಕ್ಷ ಹತ್ತು ಸಾವಿರದ ಗಡಿಯತ್ತ ಹತ್ತು ಗ್ರಾಂ ಚಿನ್ನ ಆಗಿರುವಂಥದ್ದು. ಬೆಳ್ಳಿ ಕೂಡ ಒಂದು ಲಕ್ಷ ಮೂವತ್ತೆರಡು ಸಾವಿರ ರೂಪಾಯಿ ಅಂತ ಇಲ್ಲಿ ಹೇಳಲಾಗಿದೆ. ಹೌದು ವೀಕ್ಷಕರೇ, ಬಂಗಾರದ ಬೆಲೆಯಲ್ಲಿ ಭಾರೀ ಪ್ರಮಾಣದಲ್ಲಿ ಏರಿಕೆಯಾಗಿದ್ದು ಭಾರತದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಬಂಗಾರದ ಬೆಲೆ ಇಷ್ಟೊಂದು ಮಟ್ಟದಲ್ಲಿ ಏರಿಕೆ ಕಂಡಿದೆ. ವೀಕ್ಷಕರೇ, ನಿಮ್ಮ ಪ್ರಕಾರ ಹತ್ತು ಗ್ರಾಂ ಚಿನ್ನ ಎಷ್ಟಾಗಬೇಕು ಅದನ್ನು ಕಮೆಂಟಲ್ಲಿ ತಿಳಿಸಿ. ಸದ್ಯಕ್ಕೆ ಹತ್ತು ಗ್ರಾಂ ಚಿನ್ನದ ಬೆಲೆ ಕೇಳ್ತೀರಾ? ಒಂದು ಲಕ್ಷ ಆರು ಸಾವಿರದ ಎಂಟುನೂರು ರೂಪಾಯಿ ಪ್ಲಸ್ ಮೂರು percent G S T good service tax add ಮಾಡಿದರೆ ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ ಗಡಿಯತ್ತ ಸಾಗಿದೆ ಇಪ್ಪತ್ನಾಲ್ಕು ಕ್ಯಾರೆಟ್ ಹತ್ತು ಗ್ರಾಂ ಅಪ್ರಂಜಿ ಚಿನ್ನ. ಹೌದು ವೀಕ್ಷಕರೇ, ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ. ಇನ್ನೊಂದು ಕಡೆಗೆ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ ತೊಂಬತ್ತು ಸಾವಿರ ರೂಪಾಯಿ ಇದ್ದದ್ದು ಈಗ ಒಂದು ಲಕ್ಷ ರೂಪಾಯಿ ಆಗಿರುವಂಥದ್ದು. ಇಪ್ಪತ್ತೆರಡು ಕ್ಯಾರೆಟ್ ಬೇರೆ, ಇಪ್ಪತ್ನಾಲ್ಕು ಕ್ಯಾರೆಟ್ ಅಂದರೆ ಗಟ್ಟಿ ಅಪ್ರಂಜಿ ಚಿನ್ನ ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ. ಇನ್ನು ತೊಂಬತ್ತೆರಡು ಕ್ಯಾರೆಟ್ ಅಂದರೆ ಇಲ್ಲಿ ಹೇಳೋದೇನಪ್ಪ ಅಂದರೆ ನೈನ್ ಒನ್ ಸಿಕ್ಸ್ ಅಂತ ನಾವೇನು ಕರಿತೀವಲ್ಲ, ಅದು ಒಂದು ಲಕ್ಷ ಗಡಿಯತ್ತ ಬಂದಿರುವಂಥದ್ದು. ಇನ್ನು ಬೆಳ್ಳಿ ದರ ತೊಂಬತ್ತೈದು ಸಾವಿರ ರೂಪಾಯಿ ಇತ್ತು ಹೋದ ತಿಂಗಳು. ಈಗ ಲೆಕ್ಕ ಹಾಕಿ ಒಂದು ಲಕ್ಷ ಮೂವತ್ತೆರಡು ಸಾವಿರ ರೂಪಾಯಿ ಬೆಳ್ಳಿ ದರ ಒಂದು ಕೆ ಜಿಗೆ. ಲೆಕ್ಕ ಹಾಕಿ ವೀಕ್ಷಕರೇ, ಮೂವತ್ತು ಸಾವಿರ ರೂಪಾಯಿ. ಬಂಗಾರಕ್ಕಿಂತ ಹೆಚ್ಚು ಬೆಳ್ಳಿ ದರವೇ ದಾಖಲೆ ಮುರಿತಾ ಇದೆ ಅಂತಲೇ ಹೇಳ್ಬೋದು. ಬನ್ನಿ, ಈಗ ಇನ್ನೊಂದು ಬಿಗ್ ಅಪ್ಡೇಟ್.
ಗ್ಯಾಸ್ ಸಿಲಿಂಡರ್ ಬೆಲೆಯಲ್ಲಿ ಮತ್ತೆ ಇಳಿಕೆ ಮಾಡಿದೆ ಕೇಂದ್ರ ಸರ್ಕಾರ. ಎಷ್ಟು ಇಳಿಕೆ ಮಾಡಿದೆ ಅಂತ ನೀವು ಕೇಳೋದಾದರೆ ಐವತ್ತೊಂದು ರೂಪಾಯಿ ಐವತ್ತು ಪೈಸೆ. ಆದರೂ ಕೂಡ ಇದು ಒಂದು ಬ್ಯಾಡ್ ನ್ಯೂಸ್ ಯಾರಿಗಂದರೆ ಮನೆಗೆ ಬಳುವ ಮನೆಗೆ ಬಳಸುವ ಗೃಹ ಬಳಕೆಯ ಸಿಲಿಂಡರ್ ಬೆಲೆಯಲ್ಲಿ ಇಳಿಕೆ ಆಗಿಲ್ಲ, ಏರಿಕೆನೂ ಆಗಿಲ್ಲ. ಕೇವಲ ವಾಣಿಜ್ಯ, ಹೋಟೆಲ್, ರೆಸ್ಟೋರೆಂಟ್ ಉದ್ಯಮಗಳಲ್ಲಿ ಬಳಸುವ ಕಮರ್ಷಿಯಲ್ ಹತ್ತೊಂಬತ್ತು ಕೆ ಜಿ ಗ್ಯಾಸ್ ಸಿಲಿಂಡರ್ ಬೆಲೆ ಸತತವಾಗಿ ಇಳಿಕೆ ಆಗ್ತಾನೆ ಬರ್ತಾ ಇದೆ. ಈಗ ಮತ್ತೆ ಐವತ್ತೊಂದು ರೂಪಾಯಿ ಐವತ್ತು ಪೈಸಾ ಆಯಿಲ್ ಕಂಪನಿಗಳು ಇಲ್ಲಿ ಕಡಿಮೆ ಮಾಡಿರುವಂಥದ್ದು. ಆದರೆ ಮನೆಗೆ ಬಳಸುವ ಗೃಹ ಬಳಕೆ ಗ್ಯಾಸ್ ಸಿಲಿಂಡರ್ ದರದಲ್ಲಿ ಯಾವುದೇ ರೀತಿ ಇಳಿಕೆಯನ್ನ ಮಾಡಿಲ್ಲ ಅಂತಾನೂ ಕೂಡ ಇಲ್ಲಿ ನಾವು ನೋಡ್ಬೋದು ವೀಕ್ಷಕರೇ. ಈಗ ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್, ಚಂದ್ರಗ್ರಹಣ ಈ ಬಾರಿ ಭಾರತದಲ್ಲಿ ಗೋಚರವಾಗಲಿದೆ ವೀಕ್ಷಕರೇ. ಸೆಪ್ಟೆಂಬರ್ ಏಳನೇ ತಾರೀಕಿಗೆ ಚಂದ್ರಗ್ರಹಣ ಗೋಚರವಾಗಲಿದೆ. ಹೌದು ವೀಕ್ಷಕರೇ, ಸದ್ಯಕ್ಕೆ ಬಂದಿರೋ ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಆರಂಭ ಬಂದು ಎಂಟು ಗಂಟೆ ಐವತ್ತೆಂಟು ನಿಮಿಷ ರಾತ್ರಿ ಸಮಯದಲ್ಲಿ ಚಂದ್ರಗ್ರಹಣ ಭಾರತದಲ್ಲಿ ಗೋಚರವಾಗಲಿದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಮತ್ತೆ ರಾಶಿ ಫಲ ಹೇಳೋದಾದ್ರೆ ಮೇಷ ರಾಶಿಯಲ್ಲಿ ಹಣಕಾಸಿನಲ್ಲಿ ಲಾಭ ಸಿಗಲಿದೆ, ಆರೋಗ್ಯದಲ್ಲಿ ಮತ್ತೆ ಮನಃಶಾಂತಿ ಸಾಧನೆ ಆಗಲಿದೆ. ವೃಷಭ ರಾಶಿಯವರಿಗೂ ಕೂಡ ಮಿಶ್ರ ಫಲ, ಆರೋಗ್ಯದ ಬಗ್ಗೆ ಜಾಗೃತಿ ಇರಲಿ ಅಂತ ಹೇಳಲಾಗ್ತಾ ಇದೆ. ಕಟಕ ರಾಶಿಯವರಿಗೆ ಮನೆಯಲ್ಲಿ ಅನಿಶ್ಚಿತತೆ, ಆದರೆ ಸಾವಧಾನತೆ ಆಗಲಿದೆ ಅಂತ ಹೇಳಲಾಗಿದೆ. ಸಿಂಹ ರಾಶಿಯವರಿಗೆ ವೈವಾಹಿಕ ಸಮಸ್ಯೆಗಳು ಸೃಷ್ಟಿಯಾಗಬಹುದು. ಕನ್ಯಾ ರಾಶಿಯವರಿಗೆ ಶತ್ರು ನಿವಾರಣೆ, ಕಾರ್ಯದಲ್ಲಿ ಯಶಸ್ಸು, ಶುಭ ಶುಭ ಆಗಲಿದೆ ಅಂತ ಹೇಳಲಾಗಿದೆ. ತುಲಾ ರಾಶಿಯವರಿಗೆ ಮಕ್ಕಳ ಮತ್ತು ಶಿಕ್ಷಣದ ವಿಚಾರ ಯೋಚನೆ ಹೆಚ್ಚಾಗಲಿದೆ ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಇನ್ನೊಮ್ಮೆ ಅಪ್ಡೇಟ್ ಅನ್ನ ಕೊಡ್ತೀವಿ. ಬನ್ನಿ, ಈಗ ಇನ್ನೊಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ ಗೆಳೆಯರೆ. ಈ ಸಿಮ್ ಸ್ಕ್ಯಾಮ್ ಬಗ್ಗೆ ನಿಮಗೆ ಮಾಹಿತಿ ಕೊಡಲೇಬೇಕು. ಯಾಕಂದ್ರೆ ತುಂಬ ಜನರಿಗೆ ಈ ಸಿಮ್ ಸ್ಕ್ಯಾಮ್ಗಳು ನಡೀತಾ ಇದ್ದಾವೆ. ಏನಪ್ಪ ಇದು ಎಲೆಕ್ಟ್ರಾನಿಕ್ ಸಿಮ್ ಸ್ಕ್ಯಾಮ್ ಅಂತ ನೀವು ಕೇಳ್ಬೋದು ವೀಕ್ಷಕರೇ. ಇಲ್ಲಿ ಐಫೋನ್ ಇದ್ದವರು ಮತ್ತೆ ಎಲೆಕ್ಟ್ರಾನಿಕ್ ಸಿಮ್ ಅನ್ನ ಬಳಸ್ತಾರೆ. ಮೊಬೈಲ್ ಕಾರ್ಡಲ್ಲಿ ಸಿಮ್ ಹಾಕದೇ ಇದ್ರೂ ಕೂಡ ಈಗ ಸಿಮ್ ಅನ್ನ ಬಳಸ್ಬೋದು. ಇದಕ್ಕೆ ಈ ಸಿಮ್ ಅಂತ ಕರೀತಾರೆ. ಆಕ್ಚುಲಿ ಬಂದು ಈ ಒಂದು ಈ ಸಿಮ್ ತುಂಬಾ ಉಪಯುಕ್ತವಾಗಿದೆ. ಆದರೆ ಇದರಿಂದ ಹ್ಯಾಕರ್ಸ್ಗಳು ಬ್ಯಾಂಕ್ ಖಾತೆಗಳಿಗೆ ಹ್ಯಾಕ್ ಮಾಡ್ತಾ ಇದ್ದಾರೆ. ಅದು ಯಾವ ಥರ ಅಂತ ನೀವು ಕೇಳ್ಬೋದು ವೀಕ್ಷಕರೇ. ಇಲ್ಲಿ ಇಂಪಾರ್ಟೆಂಟ್ ಆಗಿ ಈ ಸಿಮ್ ಯಾರಿಗಾದ್ರೂ ಸಿಕ್ತಪ್ಪ ಅಂದರೆ, ಈಗ ನಿಮ್ಮ ಒಂದು ಮೊಬೈಲಲ್ಲಿ ಸಿಮ್ ಕಾರ್ಡ್ ಇರುತ್ತೆ, ಓಕೆ, ಆ ಒಂದು ಸಿಮ್ ಕಾರ್ಡು ಬೇರೆಯವರ ಕೈಯಲ್ಲಿ ಏನಾದರೂ ಸಿಕ್ಕರೆ ಏನು ಮಾಡ್ತಾರೆ, ಅವರು ತಮ್ಮ ಮೊಬೈಲಲ್ಲಿ ಹಾಕ್ಬಿಟ್ಟು ಅದರಲ್ಲಿ ಮೊಬೈಲ್ ಬ್ಯಾಂಕಿಂಗ್ ಅಪ್ಲಿಕೇಶನ್ಗಳನ್ನು ಲಾಗಿನ್ ಮಾಡಿ ಅವರು ನಿಮ್ಮ ಖಾತೆಗೆ ಕನ್ನ ಹಾಕ್ಬೋದು. ಅದೇ ಥರ ಈ ಸಿಮ್ಗೂ ಕೂಡ ಮಾಡ್ತಾ ಇದ್ದಾರೆ. ನಿಮಗೆ ಯಾರಾದರೂ ಕರೆ ಮಾಡಿ ಅಥವಾ ನಿಮಗೆ ಏನಾದರೂ ಮೆಸೇಜ್ಗೆ ಈ ಸಿಮ್ ಒ ಟಿ ಪಿ ಏನಾದರೂ ಬಂದರೆ ಆ ಒಂದು ಒ ಟಿ ಪಿ ನೀವು ಏನಾದರೂ ಬೇರೆಯವರಿಗೆ ಹೇಳಿದರೆ ನಿಮ್ಮ ಮೊಬೈಲಲ್ಲಿರೋ ಸಿಮ್ ಕಾರ್ಡ್ ಬಂದಾಗುತ್ತೆ. ಅವರು ತಮ್ಮ ಮೊಬೈಲಲ್ಲಿ ನಿಮ್ಮ ಸಿಮ್ ಕಾರ್ಡನ್ನು ಆಕ್ಟಿವ್ ಮಾಡ್ತಾರೆ. ಅದರಲ್ಲಿ ಎಲ್ಲ ಒ ಟಿ ಪಿಗಳು ಬರುತ್ತೆ, ಅದರಲ್ಲಿ ಎಲ್ಲ ಕರೆಗಳು ಬರುತ್ತೆ. ಆವಾಗ ಅವರು ಬ್ಯಾಂಕ್ನ ಒ ಟಿ ಪಿಗಳನ್ನು ಪಡೆದುಕೊಂಡು ಸರ್ವರ್ಗಳನ್ನು ನಿಮ್ಮ ಬ್ಯಾಂಕ್ನ ಖಾತೆಯಲ್ಲಿರೋ ಹಣವನ್ನು ಮಾಯ ಮಾಡ್ತಾರೆ ವೀಕ್ಷಕರೇ. ಯಾರಿಗೂ ಕೂಡ ನಿಮ್ಮ ಒಂದು ಮೊಬೈಲ್ ಸಿಮ್ ರಿಲೇಟೆಡ್ ಏನಾದರೂ ಒಂದು ಒ ಟಿ ಪಿಗಳು ಬಂದರೆ ಯಾರಿಗೂ ಕೂಡ ಹೇಳಬೇಡಿ. ಈ ಸಿಮ್ ರಿಲೇಟೆಡ್ ತುಂಬಾ ಜಾಗೃತಕರಾಗಿರಬೇಕು ನೀವು ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಎಲ್ಲ ಸಿಮ್ ಕಾರ್ಡ್ ಬಳಕೆ ಮಾಡೋರಿಗೂ ಇಂಪಾರ್ಟೆಂಟ್ ಮೆಸೇಜ್ ಅಂತಲೇ ಹೇಳ್ಬೋದು. ಇನ್ನು ಕರ್ನಾಟಕದಲ್ಲಿ ಮತ್ತೆ ಐದು ದಿನಗಳವರೆಗೂ ಭಾರಿ ಮಳೆ ಸುರಿಯಲಿದೆ. ಹೌದು, ಚಿಕ್ಕಮಗಳೂರು, ಉಡುಪಿ ಹಾಗೂ ಕೊಡಗು ಮತ್ತು ಈ ಕಡೆ ಮಂಗಳೂರು ಭಾಗಗಳಲ್ಲೂ ಕೂಡ ಹೆಚ್ಚು ಮಳೆ ಸುರಿಯಲಿದೆ ಅಂತ ಹವಾಮಾನ ಇಲಾಖೆಯಲ್ಲಿ ಮಾಹಿತಿ ಕೊಟ್ಟಿರುವಂಥದ್ದು. ಕೆಲವು ಕಡೆಗೆ ಗುಡ್ಡ ಕುಸಿತ, ರಸ್ತೆಗಳ ಕುಸಿತ ಆಗ್ತಾ ಇದೆ.
ಇನ್ನೊಂದು ಕಡೆಗೆ ಮತ್ತೆ ಸೆಪ್ಟೆಂಬರ್ ತಿಂಗಳಲ್ಲೂ ಕೂಡ ವಾಡಿಕೆಗಿಂತ ಹೆಚ್ಚು ಮಳೆ ಸುರಿಯಲಿದೆ ಅಂತ ಹವಾಮಾನ ಇಲಾಖೆ ಇಲ್ಲಿ ಹೇಳಿರುವಂಥದ್ದು. ಅಂದರೆ ವೀಕ್ಷಕರೇ, ನಮ್ಮ ಕರ್ನಾಟಕದಲ್ಲಿ ಈ ತಿಂಗಳು ಕೂಡ ಹೆಚ್ಚು ಮಳೆ ಆಗಲಿದೆ. ಅಂದರೆ ನೀವು ಲೆಕ್ಕ ಹಾಕಿ, ಹೋದ ತಿಂಗಳಿಗಿಂತ ಈ ತಿಂಗಳು ಹೆಚ್ಚು ಮಳೆ ಆಗುತ್ತೆ. ಅಂದರೆ ಲೆಕ್ಕ ಹಾಕಿ, ಕರ್ನಾಟಕದಲ್ಲಿ ಈ ತಿಂಗಳು ಕೂಡ ಮೋಡ ಕವಿದ ವಾತಾವರಣ, ಮಳೆ ಪ್ರಮಾಣ ಜಾಸ್ತಿನೇ ಇರಲಿದೆ ಅಂತ ಇಲ್ಲಿ ಹೇಳ್ಬೋದು. ಅಂದರೆ ನಮ್ಮ ಕರ್ನಾಟಕದಲ್ಲಿ ಹೆಚ್ಚು ಮಳೆ ಸುರಿಯುತ್ತೆ. ಆಲ್ಮೋಸ್ಟ್ ಇಲ್ಲಿ ಕರಾವಳಿ ಭಾಗಗಳಲ್ಲಿ ಮತ್ತು ದಕ್ಷಿಣ ಕರ್ನಾಟಕದ ಭಾಗಗಳಲ್ಲಿ ಈ ಬಾರಿ ಹೆಚ್ಚು ಮಳೆಯಾಗುತ್ತೆ. ಉತ್ತರ ಕರ್ನಾಟಕದ ಭಾಗಗಳಲ್ಲಿ ಸಾಧಾರಣ ಮಳೆ ಇರುತ್ತೆ ಅಂತ ಹವಾಮಾನ ಇಲಾಖೆ ಇಲ್ಲಿ ಹೇಳಿರುವಂಥದ್ದು ವೀಕ್ಷಕರೇ. ಹಾಗೆ ಉಚಿತ ಇಂಟರ್ನೆಟ್ ಬಗ್ಗೆನೂ ಕೂಡ ನಿಮಗೆ ಅಪ್ಡೇಟ್ ಕೊಡಲೇಬೇಕು ವೀಕ್ಷಕರೇ. ಇಲ್ಲಿ ಬಿ ಎಸ್ ಎನ್ ಎಲ್ ಕಂಪನಿಯವರು ಸೆಪ್ಟೆಂಬರ್ ಹದಿನೈದನೇ ತಾರೀಕಿನವರೆಗೂ ತಮ್ಮ ಅನ್ಲಿಮಿಟೆಡ್ ಫ್ರೀಡಮ್ ಪ್ಲ್ಯಾನನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ. ಹೌದು, ಈ ಒಂದು ಆಫರನ್ನು ಅವರು ಮತ್ತೆ ಈಗ ಮುಂದೆ ವರಿಸಿದ್ದಾರೆ ಅಂತ ಇಲ್ಲಿ ಹೇಳಲಾಗಿದೆ. ಅಂದರೆ ನೀವು ಕೂಡ ಹದಿನೈದನೇ ತಾರೀಕಿನ ಒಳಗಡೆ ಒಂದು ರೂಪಾಯಿ ಕೊಟ್ಟು ಅನ್ಲಿಮಿಟೆಡ್ ಇಲ್ಲಿ ಕರೆಗಳು, ಎರಡು ಜಿ ಬಿ ಡೇಟಾ ಪ್ರತಿದಿನ ಇಂಟರ್ನೆಟ್ ಹಾಗೂ ನಿಮಗೆ ನೂರು ಎಸ್ ಎಮ್ ಎಸ್ ಪ್ರತಿದಿನ ಇಲ್ಲಿ ಸಿಗಲಿದೆ. ಆಜಾದಿ ಕಾ ಪ್ಲ್ಯಾನ್ ಅಂತ ಆಗಸ್ಟ್ನಲ್ಲಿ ಘೋಷಣೆ ಮಾಡಲಾಗಿತ್ತು. ಇದನ್ನು ಮೂವತ್ತೊಂದನೇ ತಾರೀಕಿನವರೆಗೂ ಮಾತ್ರ ಇಟ್ಟಿದ್ರು. ಆದರೆ ಸೆಪ್ಟೆಂಬರ್ ಹದಿನೈದನೇ ತಾರೀಕಿನವರೆಗೂ ಈ ಒಂದು ಯೋಜನೆಯನ್ನು ಇಲ್ಲಿ ಮುಂದುವರಿಸಿದ್ದಾರೆ. ಎಕ್ಸ್ಟೆಂಡ್ ಆಫರ್ ಅಂತ ಇಲ್ಲಿ ಟ್ವೀಟ್ ಮಾಡಿದ್ದಾರೆ ವೀಕ್ಷಕರೇ. ನೀವು ಕೂಡ ಏನಾದರೂ ಈ ಒಂದು B S N L SIM ಬಳಸ್ತಾ ಇದ್ದರೆ ನಿಮಗೆ ಇದು ಅನ್ವಯವಾಗೋದಿಲ್ಲ. ಇದು ಕೂಡ ನಿಮಗೆ ಗೊತ್ತಿರಲಿ. ಹೊಸದಾಗಿ ಸಿಮ್ ಖರೀದಿ ಮಾಡೋರಿಗೆ ಮಾತ್ರ ಈ ಒಂದು ಆಫರ್ ಯೂಸ್ ಆಗುತ್ತೆ. ಅಂದರೆ ಹೊಸದಾಗಿ ಒಂದು ಸಿಮ್ ತಗೊಳ್ಳೋರಿಗೆ ಮಾತ್ರ. ಅಂದರೆ ನೀವು ಹೊಸದಾಗಿ ನಿಮ್ಮ ಹೆಸರಲ್ಲಿ ಒಂದು ರೂಪಾಯಿ ಕೊಟ್ಟು ಸಿಮ್ ತಗೊಂಡ್ರೆ ಒಂದು ತಿಂಗಳ ನಿಮಗೆ ಇಂಟರ್ನೆಟ್ ಉಚಿತವಾಗಿ ಸಿಗುತ್ತೆ. ಯಾವ ಥರ ಮೊದಲು ಜಿಯೋ ಕಂಪ್ನಿಯವರು ಮಾಡಿದ್ರಲ್ಲ, ಅದೇ ಥರ ಈಗ ಬಿ ಎಸ್ ಎನ್ ಎಲ್ ಕಂಪ್ನಿಯವರು ಕೂಡ ಮಾಡ್ತಾ ಇದ್ದಾರೆ. ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.